Hey guys, ಎಲ್ರಿಗೂ ನಮಸ್ಕಾರ. ನೀವು ನೋಡತ್ತೀರಿ Created Abhi YouTube channel. ಎಲ್ಲಾರು ಹೆಂಗದಿರಿ? ನಾವಂತೂ ಮಸ್ತ್ ಅದೇವಿ. ನಿಮಗ್ ಹೋದ ವಿಡಿಯೋದೊಳಗ ನಮ್ ಸಿದ್ದಪ್ಪನ ಕೊಳ ತೋರಿಸಿದ್ದೆ, ಆದ್ರೆ ಈಗ ಕಪ್ಪರ ಪಡೆಯುಮ್ಮ ದೇವಸ್ಥಾನ ತೋರ್ಸಾಕ್ ಬಂದೀನಿ. ಬರ್ರಿ ಹೋಗೋಣ ಅಂತ.
The highways and on and on we'll go. On we'll go.
Friends, ಇವ್ರು ನಮ್ಗಿಂತ ಮೊದ್ಲ ಬಂದ್ ಕೂತಾರ್ರಿ. ಕಿಟ್ಟು, ಶಿವು ಅವ್ರನ್ನ ಮಾರಿ ತೋರ್ಸು ಅವ್ರನ್ನ.
ಬಿಟ್ಬಿಡಿ ಅಣ್ಣ.
Finding life along the way, melodies we haven't played. No, I don't want no rest. Echoing around these walls, fighting to create.
Friends, ನಾವೀಗ ಬಂದೇವ್ರಿ ಇಲ್ಲಿ. ಈಗ ಸಿದ್ದಪ್ಪನ ಕೊಳದ ಹೆಂಗ್ ನೀರ್ ಬೀಳತೈತ್ಲ, ಇಲ್ಲಿ ಹಂಗ ಬೀಳತೈತ್ರಿ.
I don't wanna miss a beat. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
Friends, full ನೀರ್ ಬೀಳತೈತ್ರಿ ಇಲ್ಲಿ. ನೋಡ್ರಿ ನೀವ್ ಹೆಂಗ್ ನೀರ್ ಬೀಳತೈತಿ ಇಲ್ಲಿ. ನಮ್ ಕೆಂಪು ಅಂಗಿ ಕಳದ್ ನಿಂತ್ ಬಿಟ್ಟನ್ರಿ ಜಳಕ ಮಾಡಾಕ. ಹಾ ಕೆಂಪು, ಇದು ತೋರ್ಸ್ ಬಾಡಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಫ್ರೆಂಡ್ಸ್, ನಿಮ್ಗೆ ಮೊನ್ನೆ ವಿಡಿಯೋದೊಳಗ ಸಿದ್ದಪ್ಪನ ಕೊಳ ತೋರಿಸಿದ್ನಲ್ಲ, ಅದು ಮತ್ತು ಇದು ಕಪ್ಪರ ಪಡೆಯಮ್ಮ ದೇವಸ್ಥಾನ, ಇವೆರಡು ನಮ್ಮ ಬೀಳಗಿಯ ಐತಿಹಾಸಿಕ ಸ್ಥಳ. ಹಂಗ ಇನ್ನೊಂದೇನಂತಂದ್ರೆ ಇಲ್ಲಿ ನಮ್ಮ ವೀರ ಸಿಂಧೂರ್ ಲಕ್ಷ್ಮಣ ಪ್ರಾಣ ತ್ಯಾಗ ಮಾಡಿದ ಸ್ಥಳ. ಜೇನ್ ಗೂಡ ಐತ್ ನೋಡ್ರಿ ಇಲ್ಲಿ. ಫ್ರೆಂಡ್ಸ್ ನೋಡ್ರಿ, ಲಟ ವ್ಯೂ ಹೆಂಗ್ ಕಾಣತೈತ್ ನೋಡ್ರಿ.
And we'll grow in number, fueled by them to see the horizon, turn us to thousands.
ಬರೀ ಇಂಥದೆಯಾ?
ಇವ ನೋಡ್ರಿ, ಅವ್ನ್ ಬೀಳುದ್ ನೋಡಿ ಯಾಕಂದ್ ನಕ್ಕೋದ. ಫ್ರೆಂಡ್ಸ್, ಈಗ ನಾವ ಗುಡ್ಡ ಏರಾತೇವ್ರಿ, ಮ್ಯಾಲ ಹೋಗತ್ತೀವಿ. ಮ್ಯಾಲ ಹೋಗಿ ನಿಮ್ಗೆ ತೋರಿಸ್ತೇನಂತ ಬರ್ರಿ. ಟ್ರೆಕ್ಕಿಂಗ್ ಟ್ರೆಕ್ಕಿಂಗ್ ಟ್ರಿಪ್ಪಿಂಗ್ ಅಂತ ನೋಡ್ರಿ. Boys, come on, come on, commando army. ಇವ್ರಿಬ್ರು ಆರ್ಮಿ ಹೋಗೋರ್ ನೋಡ್ರಿ. ಈಗ ಮಾರಿ ನೋಡ್ಕೊಂಡ್ಬಿಡ್ರಿ. ಶಿವ ಮಾರಿ ತೋರಿಸ್ಲಿ.
And we'll grow in number, Fueled by them to see the horizon, turn us to thousands.
Guys, ನಾವೀಗ ಮ್ಯಾಗ್ ಬಂದೇವ್ರಿ. ಮ್ಯಾಗ್ ನೋಡ್ರಿ, ಇಲ್ಲಿ ವ್ಯೂ ಹೆಂಗ್ ಕಾಣತೈತಂತ. ಫ್ರೆಂಡ್ಸ್, ಅಲ್ಲಿ ತಳಗ ನೀರು ಬೀಳಾತೈತಲ್ರಿ, ಅದು ನೀರು ಎಲ್ಲಿಂದ ಬೀಳಾತೈತೆ ಅನ್ನೋದು ತೋರಿಸ್ತೀನಿ ಬರ್ರಿ ನಿಮಗೆ ಇಲ್ಲಿ. ತಳಗ ನೀರಿಗೆ ಹೋಗೋದ್ರಿ ಅದು. ವ್ಯೂ ನೋಡ್ರಿ, view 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 ಹೆಂಗ್ ಕಾಣತೈತಿ. ಫ್ರೆಂಡ್ಸ್, ಈಗ ಇಲ್ಲಿ ಮ್ಯಾಲೆ ಗುಡ್ದಾಗ ಒಂದು ಲಕ್ಷ್ಮಿ ಗುಡಿ ಅಂತ ಐತ್ರಿ, ಅದನ್ನ ತೋರಿಸ್ತೀನಂತ ಬರ್ರಿ ಹೋಗೋಣ.
ಹಾ ಗಾಯ್ಸ್,
ಫ್ರೆಂಡ್ಸ್, ಈಗ ಈ ಗುಡಿ ಕಡೆ ಬಂದ್ವಿ ರೀ, ಲಕ್ಷ್ಮಿ ಗುಡಿ ತೋರಿಸ್ತೀನಿ ಅಂತ ನಿಮ್ಗೆ. ಇಲ್ಲಿ ನೋಡ್ರಿ, ಕೆರೆ ಇದೆ, ಆದ್ರ ಸ ನೀರ್ ಬಂದಿಲ್ಲ, ಇನ್ನು ಸ್ವಲ್ಪ ನೀರ್ ಐತಿ.
ಇದು
ಇಲ್ಲಿ ಗುಡಿ ಐತಿ, ಬರ್ರಿ ತೋರಿಸ್ತೀನಿ ಅಂತ ನಿಮ್ಗೆ. ನಮ್ ಕೆಂಪು ಲಾಗ್ ಮಾಡತ್ತನ್ರಿ, ಕೆಂಪು ಚಾನಲ್ ಚಾನಲ್
ಈಗ ನೆಕ್ಸ್ಟ್ ಅಪ್ಡೇಟ್ ಇದು ಗಿಡ ರೀ, ಇದು ಇದು ಸ್ವಿಮ್ಮಿಂಗ್ ಪೂಲ್.
ನೆಕ್ಸ್ಟ್ ಅಪ್ಡೇಟ್ ಮಾಡ್ತಾನ್ರಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್.
ಫ್ರೆಂಡ್ಸ್, ಈಗ ಮ್ಯಾಗಿಂದ ತಳಗಿಳಿಯತ್ತೇವ್ರಿ. ತಳಗ ಹತ್ತುದೇನ ಹತ್ತೇವ್ರಿ, ಆದ್ರೆ ಇಳಿದು ಸ್ವಲ್ಪ ಭಾಳ ಕಷ್ಟ ಐತ್ರಿ. ಇಲ್ಲಿ ಹೋಗಿ ಕೂತಾರ ನೋಡ್ರಿ.
ಏನಂದೆ ಇನ್ನೊಂದ್ಸಲ?
Emotional damage.
Friends, ತಳಗ ಬಂದೇವ್ರಿ.
ಬೀಳಗಿ ಒಳಗ ಮಳಿ ಆತಂದ್ರ ಇವ್ ಎರಡು ಪ್ಲೇಸ್ ನೀವು ನೋಡಬೇಕ್ರಿ. ಕಪ್ಪೂರ್ ಪಡೆಯಮ್ಮ ಮತ್ತ ಸಿದ್ದಪ್ಪನ ಕೊಳ ಇವೆರಡು ನೋಡಬೇಕ್ರಿ ನೀವು. ಫ್ರೆಂಡ್ಸ್, ನಾವು ಮನಿ ಕಡೆ ಹೊಂಟೇವ್ರಿ. ಇಲ್ಲಿ ಇನ್ನೊಂದ್ ಗಾಡಿ ಬರತೈತ್ ನೋಡ್ರಿ.
And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
Friends, ಒಂದ್ ಸರ್ತಿ ನಮ್ ಕಪ್ಪೂರ್ ಪಡೆಯಮ್ಮ ದೇವಸ್ಥಾನಕ್ಕ ಮತ್ತ ಸಿದ್ದಪ್ಪನ ಕೊಳಕ್ಕ ಬಂದವ್ರಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡತ್ತೀನಿ ಅಂತ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಯ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಬೆಲ್ ಐಕಾನ್ ಪ್ರೆಸ್ ಮಾಡ್ರಿ. ನಾ ಏನಾದ್ರು ವಿಡಿಯೋ ಬಿಟ್ರೆ ನಿಮ್ಗೆ ಜಲ್ದಿ ನೋಟಿಫಿಕೇಶನ್ ಬರ್ತೈತಿ. ಕೆಂಪು.
ಬಾಯ್ ಬಾಯ್.